ಕನಕಗಿರಿ ಪಟ್ಟಣದಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದ ಎಪಿಎಂಸಿ ಸಮುದಾಯ ಭವನದಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದ ಸಹಯೋಗದಲ್ಲಿ ನೇತೃತ್ವ ವಹಿಸಿ ಕೊಪ್ಪಳ ಜಿಲ್ಲೆಯ ಜಿಲ್ಲಾಧಿಕಾರಿ ನಳಿನ್ ಅತುಲ್ ಗಿಡ ನೆಡುವ ಕಾರ್ಯಕ್ರಮದೊಂದಿಗೆ ಸಸಿಗಳಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಸ್ಥಳದಲ್ಲಿಯೇ ಜನರ ಸಮಸ್ಯೆಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಸರ್ಕಾರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದೆ. ನಗರ ಪಟ್ಟಣಗಳಲ್ಲಿ ಮಾತ್ರವಲ್ಲದೆ ಹಳ್ಳಿಗಳಲ್ಲಿಯೂ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಗ್ರಾಮೀಣ ಪ್ರದೇಶದ ಜನರ ಅಹವಾಲುಗಳಿಗೆ ಸ್ಪಂದಿಸಿ ಸ್ಥಳದಲ್ಲಿಯೇ ಪರಿಹಾರ ಕಂಡುಕೊಳ್ಳುವ ಕಾರ್ಯಕ್ರಮಕ್ಕೆ ಜಿಲ್ಲೆಯಲ್ಲಿ ಉತ್ತಮ ಸ್ಪಂದನೆ ದೊರೆಯುತ್ತಿದ್ದು, ನೂರಾರು ಅರ್ಜಿಗಳು ಬರುತ್ತಿವೆ. ಜನರ ಸಮಸ್ಯೆಗಳಿಗೆ ಪರಿಹಾರ ಒದಗಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ. ತಡವಾದರೂ ಅರ್ಜಿದಾರರ ಸಮಸ್ಯೆಗೆ ಪರಿಹಾರ ನೀಡುತ್ತೇವೆ. ಬಡವ, ರೈತ, ಕಾರ್ಮಿಕರೆಲ್ಲರಿಗೂ ನ್ಯಾಯ ಒದಗಿಸುವ ಕೆಲಸ ನಡೆಯುತ್ತಿದೆ ಎಂದರು. ಒಟ್ಟಾಗಿ ಇನ್ನೂರ ನಲವತ್ತೊಂಬತ್ತು ಅರ್ಜಿಗಳನ್ನು ಸ್ವೀಕರಿಸಲಾಗಿದೆ ಮತ್ತು ಸ್ಥಳದಲ್ಲಿ ಜನರ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಡುವುದರಲ್ಲಿ ಜಿಲ್ಲಾಧಿಕಾರಿ ನಳಿನ್ ಅತುಲ್ ಕೆಲವು ಅರ್ಜಿಗಳನ್ನು ಕಾರ್ಯರೂಪಕ್ಕೆ ತಂದರು. ವರದಿಗಾರ ಗೌತಮ್ ಯಾದವ್.
ಸರಿಸುಮಾರು ಫೋರ್ಟೀನ್ ಹಂಡ್ರೆಡ್ ಹದಿನೇಳು ನೂರು ಅರ್ಜಿಗಳು ಬಂದಿತ್ತು. ಆ, ನಾವು ಸ್ಪಂದಿಸಿ ಆ, ಈಗಾಗಲೇ ಅವರಿಗೆ ಸೂಕ್ತ ಹಿಂಬರಹ ಇಲ್ಲದಿದ್ದರೆ ಅವರಿಗೆ ಆ, ಇರೋದು ಸೌಲಭ್ಯಗಳು ಈಗಾಗಲೇ ಕೊಟ್ಟಿದ್ದೀವಿ. ಇನ್ನೊಂದು ನಾವು ಆ, ಆ, ಸ್- ಮಧ್ಯದಲ್ಲಿ ಒಂದೆರಡು ನಾವು ಹುಬ್ಳಿ ಹಂತದಲ್ಲಿ ಹೋಗಿ ಆ, ಈಗಾಗಲೇ ಆ, ಇದು ಜನಸ್ಪಂದನ ಕಾರ್ಯಕ್ರಮ ಮಾಡಿರೋದು. ಸೊ ಹುಬ್ಳಿ ಹಂತದಲ್ಲಿ ಹೋದಾಗ ನಮಗೆ ಏನೋ ಆ, ಜನರ ಜೊತೆ ಅವರಿಗೆ ಇರೋದು ಸಮಸ್ಯೆ ಏನೋ ಕರೆಕ್ಟಾಗಿ ನಮಗೆ ಕಾಣಿಸ್ತದೆ. ಲಾಸ್ಟ್ ಟೈಮ್ ನಾವು ಮ, ಹುಬ್ಳಿ ಹಂತದಲ್ಲಿ ಹೋದಾಗ ಆ, ಅಲ್ಲಿ ನಮಗೆ ಸಮಸ್ಯೆ ಏನು ಬಂದಿತ್ತು, ಅದು ತುಂಬ ನಿಜವಾಗಿ ಜನರಿಗೆ ಇರೋದು ಸಮಸ್ಯೆ ಅಂತ ಹೇಳಿ ನಮಗೆ ಸಿಕ್ಕಿದ್ದು. ಅದರಲ್ಲಿ ನಮಗೂ ಸರಿಸುಮಾರು ನೂರ ಐವತ್ತು ತನಕ ನಮಗೆ ಅರ್ಜಿ ಸಿಕ್ಕಿತ್ತು. ಅದು ಒಂದು ಪರಿಹಾರ ನಾವು ಕೊಟ್ಟಿದ್ದೀವಿ ಅಂತ ಹೇಳಿ ನಮಗೂ ತುಂಬ ಖುಷಿ ಆಗ್ತದೆ. ಸೊ ಇವು ಎಲ್ಲ ಈಗಾಗಲೇ ತಾವು ಎಲ್ಲರೂ ತಮಗೆ ಇರೋದು ಏನು ಸಮಸ್ಯೆ ಅವು ಎಲ್ಲ ತಾವು ನಮಗೆ ಹೇಳ್ತೀರಿ ಅಂತ ಹೇಳಿ ಈಗಾಗಲೇ ಒಂದು ಹದಿನೇಳು ಹದಿನೆಂಟು ಅರ್ಜಿಗಳು ಬಂದಿದ್ದಾವೆ. ನಾವು ಮತ್ತೆ ಬೇರೆ ಎಲ್ಲ ಅರ್ಜಿಗಳು ಸ್ವೀಕರಿಸ್ತೇವೆ. ಆ, ಸೇರಿಸಿ ಒಂದು ಸರಿಸುಮಾರು ನಮ್ಮ ಹತ್ರ ಹದಿನಾರು ನೂರು ಆ, ಫಲಾನುಭವಿಗಳು ಆ, ಬರ್ತಾರೆ ಅಂತ ಹೇಳಿ ನಾನು ನಾವು ಭ- ಭಾವಿಸಿದ್ದೀವಿ. ಆ, ಅದರಲ್ಲಿ ಆ, ಹದಿನಾರು ನೂರು ಫಲಾನುಭವಿಗಳು ಆ, ಬರ್ತಾರೆ. ಯಾವಾಗ ಯಾವಾಗ ಅವರು ನಮಗೆ ಅರ್ಜಿ ಕೊಡ್ತಾರೆ, ಆವಾಗ ಆವಾಗ ಅವರಿಗೆ ನಾವು ಎಲಿಜಿಬಿಲಿಟಿ ಪ್ರಕಾರ ದುಡ್ಡು ಕೊಡ್ತಾ ಹೋಗ್ತೀವಿ. ಸೊ ಈಗಾಗಲೇ ನಮ್ಮ ಆ, ಆ, ಸರ್ಕಾರ ಬಂದ ನಂತರ ಸರಿಸುಮಾರು ಒಂದು ವರ್ಷ ಆಗಿದೆ. ಆ, ಬೇರೆ ಬೇರೆ K K R D schemes ಇರಬಹುದು, ಆ, ಆ, ಮತ್ತೆ ಆ, ಬೇರೆ ಬೇರೆ ಅನ್ನಭಾಗ್ಯ ಸ್ಕೀಮಲ್ಲಿ ಅವರಿಗೆ ದುಡ್ಡು ಕೊಡ್ತಾ ಇರೋದು, ಫ್ರೀಯಾಗಿ ನಾವು ಎಲೆಕ್ಟ್ರಿಸಿಟಿ ಕೊಡ್ತಾ ಇರೋದು. ಸೊ ಪ್ರತಿ ಮನೆಗೆ, ಕುಟುಂಬಕ್ಕೆ ಮನೆಗೆ ನಾವು ನೋಡಿದರೆ ಆ, ಸರಿಸುಮಾರು ಹನ್ನೆರಡು ಲಕ್ಷ ನಮ್ಮ ಟೋಟಲ್ ಪಾಪ್ಯುಲೇಷನ್, ನಮ್ಮ ಟೋಟಲ್ ಜನಸಂಖ್ಯೆ ಇಡೀ ಆ, ಕೊಪ್ಪಳ ಜಿಲ್ಲೆದು ಸರಿಸುಮಾರು ಹದಿನೇಳು ಲಕ್ಷ ಇದಾವೆ. ಈಗ ಇಲೆಕ್ಷನ್ ಟೈಮಲ್ಲಿ ನಾವು ಒಂದು ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ತಗೊಳ್ತೀವಿ. ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಪ್ರಕಾರ ಹದಿನಾರು ಲಕ್ಷ ಆ, ಬ- ಎಂಬತ್ತು ಸಾವಿರ ತನಕ ನಮ್ಮ ಪಾಪ್ಯುಲೇಷನ್ ಇದಾವೆ. ಅದರಲ್ಲಿ ಸರಿಸುಮಾರು ಹನ್ನೆರಡು ಲಕ್ಷ ಪಾಪ್ಯುಲೇಷನ್ ಜನಸಂಖ್ಯೆ ಜನತೆರವರಿಗೆ ನಾವು ಈ ಐದು ಗ್ಯಾರಂಟಿ ಸ್ಕೀಮ್ ಮುಖಾಂತರ ಆ, ನಾವು ಅವ್ರಿಗೆ ತಲುಪ್ತಾ ಇದ್ದೀವಿ. ಮತ್ತೆ ಈಗಾಗಲೇ ಅವರು ಪ್ರತಿ ಮನೆಗೆ ನಾವು ಸರಿಸುಮಾರು ನಾಲ್ಕು ಸಾವಿರಕ್ಕಿಂತ ಐದು ಸಾವಿರ ರೂಪಾಯಿ ದುಡ್ಡು ಅವರಿಗೆ ಸಿಗ್ತಾ ಇದೆ. ಸೊ ಅದರಿಂದ ಅವರಿಗೆ ಸ್ವಲ್ಪ ಆ, ಸಮಾಧಾನವಾಗಿದೆ, ಸ್ವಲ್ಪ ಆ, ಸಮಸ್ಯೆ ಕಡಿಮೆ ಆಗಿರೋದು ಅಂತ ಹೇಳಿ ನಾವು ಭಾವಿಸ್ಕೊಳ್ತೀವಿ. ಆ, ಸುಮಾರು ಜನರಿಗೆ ನಮ್ಮಲ್ಲಿ ಪಡಿತರ ಚೀಟಿ ಇರೋದು ಸರಿಸುಮಾರು ಮೂರು ಲಕ್ಷ ಆ, ಹತ್ತು ಸಾವಿರ ತನಕ ಪಡಿತರ ಚೀಟಿ ಇದಾವೆ. ಆಲ್ಮೋಸ್ಟ್ ಎಲ್ಲ ಮೂರು ಲಕ್ಷ ಹತ್ತು ಸಾವಿರ ಫ್ಯಾಮಿಲಿ ಕುಟುಂಬ ನಾವು ನೋಡಿದರೆ ಆ, ಒಂದು ಕುಟುಂಬಕ್ಕೆ ನಾವು ಆ, ನಾಲ್ಕು ಜನ ನಾವು ಕ್ಯಾಲ್ಕುಲೇಟ್ ಮಾಡಿದರೆ ಸರಿಸುಮಾರು ಹನ್ ಹನ್ನೆರಡು ಲಕ್ಷ ಜನ, ಸರಿಸುಮಾರು ಹನ್ನೆರಡು ಲಕ್ಷ ಜನರಿಗೆ ನಾವು ಆ, ಏನ ಡಿ ಬಿ ಟಿ ಮುಖಾಂತರ.
ನನಗೆ ಬಲ್ಲ ಮೂಲಗಳಿಂದ ಮಾಹಿತಿ ಬಂದಿದೆ. ಅದಕ್ಕೆ ದಯವಿಟ್ಟು ಸರ್ಕಾರಕ್ಕೆ ಗಮನಕ್ಕೆ ತಗೊಂಬಂದು ರೈತ ಸಂಪರ್ಕ ಕೇಂದ್ರ ನಿರ್ಮಾಣ ಮಾಡಲು ಹಣ ಮಂಜೂರು ಮಾಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೇನೆ. ಪರಿಹರಿಸುವಂತೆ ಆಗ್ರಹಿಸಿ ಮನವಿಯನ್ನ ನಾವು ಕೊಡ್ತಾ ಇದ್ದೀವಿ. ಆ ಸಮಸ್ಯೆಗಳು ಏನಪ್ಪ ಅಂತಂದ್ರೆ, ಮಟ್ಟದ ಕೃಷಿ, ತೋಟಗಾರಿಕೆ, ವಿದ್ಯುತ್ ಅಂದ್ರೆ sub register office, bus depot ಮುಂತಾದ ಇಲಾಖೆಗಳ ಕಾರ್ಯಚಟುವಟಿಕೆಗಳನ್ನ ಪ್ರಾರಂಭಿಸಬೇಕನ್ನೋದು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಒತ್ತಾಯ. ಯಾಕಂದ್ರೆ ಈಗ ತಾಲೂಕಾಗಿ ಸುಮಾರು ವರ್ಷಗಳು ಕಳೆದರೂ ಸಹ ಮತ್ತು ರೈತರಿಗೆ ಸಾಗೆ ರೈತರಿಗೆ ಬಹಳಷ್ಟು ತೊಂದರೆ ಆಗ್ತದೆ. ಪ್ರತಿಯೊಂದಕ್ಕೂ ನಾವು ಗಂಗಾವತಿ ಹೋಗುವಂತ ಒಂದು ಸಿಚುವೇಶನ್ ಬಂದು ಒದಗಿದೆ. ಅದಕ್ಕಾಗಿ ನಮಗೆ ಈ ಇಲಾಖೆಗಳು ಮುಖ್ಯವಾಗಿ ಇಲ್ಲಿ ತ್ವರಿತ ತ್ವರಿತಗತಿಯಲ್ಲಿ ಪ್ರಾರಂಭ ಆಗ್ಬೇಕು ಸರ್. ಮತ್ತೆ ತಾಲೂಕಿನಿಂದ ಸಂಪರ್ಕ ಕಲ್ಪಿಸುವ ಯಾವುದೇ ರಸ್ತೆ ಸರಿ ಇಲ್ಲ ಸರ್. ನಾವು ತಾಲೂಕಿಗೆ ಬರ್ಬೇಕಂದ್ರೆ ನಮ್ಗೆ ರಸ್ತೆಗಳ ಸುಧಾರಣೆ ಆಗ್ಬೇಕು. ಅದಕ್ಕೆ ತಾವು ಪಿ ಡಬ್ಲ್ಯೂ ಡಿ ಆಫೀಸ್ ಕಚೇರಿಗೆ ಒಂದು ಶಿಫಾರಸು ಮಾಡಿ, ಸರ್ಕಾರಕ್ಕೆ ಶಿಫಾರಸು ಮಾಡಿ ಪ್ರತಿಯೊಂದು ಗ್ರಾಮಗಳ ಒಂದು ರಸ್ತೆ ಸುಧಾರಣೆ ಆಗೋದಕ್ಕೆ ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇವೆ. ಅದೇ ರೀತಿಯಾಗಿ ಕನಕಗಿರಿ ತಾಲೂಕಿನ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿನ ವೈದ್ಯಾಧಿಕಾರಿಗಳ ಕೊರತೆ ಮತ್ತು ನರ್ಸ್ಗಳ ಕೊರತೆ. ನಾನು ಎಂಟು ದಿನದಿಂದ ಹೋಗಿನಿ ಸರ್, ಅಲ್ಲಿ ಇಬ್ಬರೇ ಇದಾರೆ ಅಂತ ಹೇಳ್ತಾರೆ. ಇಬ್ಬರಲ್ಲಿ ಒಬ್ರು ಶಿಫ್ಟ್ ಆದ್ರೆ ಇನ್ನೊಬ್ರು ಇರ್ತಾರೆ. ಒಬ್ಬರೇ ಸಾಕಷ್ಟು ಅಂದ್ರೆ ನೂರಾರು ವೈದ್ಯ ರೋಗಿಗಳನ್ನ ಹೇಗೆ ನೋಡೋದಕ್ಕೆ ಸಾಧ್ಯ ಐತಿ? ಒಬ್ಬರೇ ವೈದ್ಯಾಧಿಕಾರಿಗಳು, ಒಬ್ರು ಶಿಫ್ಟ್ ಇರ್ತಾರೆ, ಒಬ್ರು ಬಂದಿರ್ತಾರೆ ಡ್ಯೂಟಿಯಲ್ಲಿ. ಒಬ್ರು ನೂರಾರು ರೋಗಿಗಳನ್ನ ನೋಡೋದಕ್ಕೆ ಸಾಧ್ಯ ಹೆಂಗಾಗತ್ತೆ? ನರ್ಸ್ಗಳು ನಾಲ್ಕರಿಂದ ಐದು ಜನ ಇರ್ತಾರೆ. ಇದರಿಂದ ಬಹಳಷ್ಟು ತೊಂದರೆ ನಮ್ಮ ಕನಕಗಿರಿ ತಾಲೂಕಿಗೆ ಆಗ್ತಾ ಇದೆ. ಇದು ಸಮುದಾಯ ಆರೋಗ್ಯ ಕೇಂದ್ರ ಅಂತ ಇದೆ, ಇದು ಸಮುದಾಯ ಆರೋಗ್ಯ ಕೇಂದ್ರ ಅಂತ ಇದೆ. ಅದನ್ನ ಮೇಲ್ದರ್ಜೆಗೆ ಅಂದ್ರೆ ತಾಲೂಕು ಆರೋಗ್ಯ ಕೇಂದ್ರವನ್ನು ಮಾಡಬೇಕು. ಆಲ್ರೆಡಿ ಈಗ ಅದರ ಪ್ರಸ್ತಾವನೆ ಇದೆ. ಆದ್ರೆ ಈಗಿರ್ತಕ್ಕಂಥ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನರ್ಸ್ಗಳ ಕೊರತೆ ಆಗಬಾರ್ದು ಮತ್ತು ವೈದ್ಯಾಧಿಕಾರಿಗಳ ಕೊರತೆ ಆಗಬಾರ್ದು. ಅದನ್ನು ನೋಡ್ಬೇಕು. ಓಕೆ.
ಅರ್ಜಿಗಳನ್ನ ಮಾತ್ರ ನಾವು ಕೇಳ್ಕೊತೀವಿ. ಯಾರಾದರೂ ಅರ್ಜಿ ಕೊಡೋರಿದ್ರೆ ಈ ಕಡೆ ಹೋಗಿ ಅರ್ಜಿ ಸ್ವೀಕಾರ ಮಾಡಲಿಕ್ಕೆ ಅಲ್ಲಿ ಟೇಬಲ್ ಹಾಕಿದ್ದಾರೆ, ಅಲ್ಲಿ ಕೊಡ್ಬೋದು.
ಅಕೌಂಟೆಂಟ್ ಗ್ರಾಮ ಲೆಕ್ಕಾಧಿಕಾರಿಗೆ ಅವ್ರಿಗೂ ಹೇಳಿದ್ದೀವಿ. ಮತ್ತೆ ನಮ್ಮ ಆ, ಈಗ ರಾಷನ್ ಅಂಗಡಿದವ್ರಿಗೂ ಹೇಳಿದ್ದೀವಿ, ನೀವು ಸಪೋರ್ಟ್ ಮಾಡ್ಕೊಳ್ರಿ. ಎಲ್ಲಿ ನಮಗೆ N P C I mismatch ಆಗ್ತಿದೆ, ಆಧಾರ್ ಸೀಡಿಂಗ್ ಮಾಡಿಲ್ಲ ಅಂತ ಸನ್ನಿವೇಶದಲ್ಲಿ ನೀವು ಆಧಾರ್ ಮ್ಯಾಚ್ ಮಾಡಬೇಕಾಗ್ತದೆ, ನೀವು ಆಧಾರ್ ಸೀಡಿಂಗ್ ಮಾಡಲೇಬೇಕಾಗ್ತದೆ ಅಕೌಂಟ್ ಜೊತೆಗೆ. ಇಲ್ದಿದ್ರೆ ಬರಲ್ಲ. ಅದು ನಿಮ್ಮ ಸೋಷಿಯಲ್ ಸೆಕ್ಯೂರಿಟಿ ಪೆನ್ಷನ್ ಇರಬಹುದು, ನಿಮ್ಮ ಆ, ಗೃಹಲಕ್ಷ್ಮಿ ಇರಬಹುದು, ನಿಮ್ಮ ಅನ್ನಭಾಗ್ಯ ಇರಬಹುದು, ಎಲ್ಲ ಸ್ಕೀಮ್ಸ್ ಅಲ್ಲಿ ನೀವು ಬ್ಯಾಂಕ್ ಅಕೌಂಟ್ ಜೊತೆಗೆ ಆಧಾರ್ ಸೀಡಿಂಗ್ ಲಿಂಕ್ ಮಾಡಿಲ್ಲ ಅಂದ್ರೆ ಬರಲ್ಲ. ಸೊ ದಯವಿಟ್ಟು ನಮ್ಮ ಜನ ಸುಮಾರು ಸತಿ ಬರ್ತಾರೆ. ನಾವು ಒಂದು ಆಲ್ಮೋಸ್ಟ್ ಒಂದು ಆರು ತಿಂಗಳಿಂದ ಎಲ್ಲರಿಗೆ ಕಲ್ಸಿ ಕಲ್ಸಿ ನಾವು ಟ್ರೈ ಮಾಡ್ತಾ ಇದ್ದಿದ್ದು. ಈಗ ನೀವು ಅದೇ ಹೇಳ್ತಾ ಇದ್ದೀರಿ ಆಧಾರ್ ಸೀಡಿಂಗ್ ಆಗಿಲ್ಲ ಅಂತ. ನೀವು ದಯವಿಟ್ಟು ಆಧಾರ್ ಕಾರ್ಡ್ ಕೊಟ್ಬಿಡಿ, ಸೀಡಿಂಗ್ ಮಾಡಿ ಕೊಟ್ಟು ನಾವು ಆ, ಕೊಟ್ಬಿಡ್ತೀವಿ, ನಿಮಗೆ ಸಿಗುತ್ತೆ. ಹಾ, ಬೇರೆ ಎಲ್ಲ ದಯವಿಟ್ಟು ಇದು ಈ ವಿಷಯ ಅರ್ಥ ಮಾಡಿಕೊಟ್ರೆ ಆಧಾರ್ ಸೀಡಿಂಗ್ ಮಾಡ್ಬೋ ಮಾಡಲೇಬೇಕಾಗ್ತದೆ. ಮಾಡಿಲ್ಲ ಅಂದ್ರೆ ಬ- ಈಗ ಸುಮಾರು ಜನರಿಗೆ ಒಂದು ನಮ್ಮ ಜಿಲ್ಲೆಯಲ್ಲಿ ಟೋಟಲ್ ಸೇರಿ ಸುಮಾರು ಒಂದು ಆರು ಸಾವಿರ ಜನ ಇದ್ದಾರೆ. ಟೋಟಲ್ ಟೋಟಲ್ ಆರು ಸಾವಿರ ಸರಿ ಸುಮಾರು ಜನ ಇದ್ದಾರೆ. ಈಗಲೂ ಆಧಾರ್ ಸೀಡಿಂಗ್ ಮಾಡಿಲ್ಲ ಕರೆಕ್ಟಾಗಿ. ಫುಲ್ ಜಿಲ್ಲೆಯಲ್ಲಿ ನಾನು ಹೇಳ್ತಾ ಇರೋದು ಒಂದು ಮೂರು ಮೂರು ಲಕ್ಷ ಇಪ್ಪತ್ತು ಸಾವಿರ ಅಲ್ಲಿ ಸರಿ ಸುಮಾರು ಆರು ಸಾವಿರ ಜನ ಇನ್ನೂ ಆಧಾರ್ ಸೀಡಿಂಗ್ ಮಾಡಿಲ್ಲ. ಆ ಆರು ಸಾವಿರ ಜನರಿಗೆ ನಾವು ಪರಿಹಾರ ಕೊಡಲಿಕ್ಕೆ ಬರ್ತಾ ಇದ್ದೇವೆ.